ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಅರಕೆರೆ ಗ್ರಾಮ ಪಂಚಾಯಿತಿಯ ಸುರಧೇನುಪುರ ಗೇಟ್ ಬಸವಲಿಂಗಪ್ಪ ಬಡಾವಣೆಯಲ್ಲಿ ಸೋಲಾರ್ ಪವರ್ ಪ್ಲಾಂಟ್ ಉದ್ಘಾಟನೆ ಮಾಡಿದರು. ಬಿಜೆಪಿ ಹಿರಿಯ ಮುಖಂಡರಾದ ಕಡತನಮಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿಗಳಾದ ಶ್ರೀ ಸತೀಶ್ ಕಡತನಮಲೆರವರು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಮುನಿದಾಸಪ್ಪರವರು, ಶ್ರೀ ಎಸ್ ಎನ್ ರಾಜಣ್ಣರವರು, ಚೊಕ್ಕನಹಳ್ಳಿ ವೆಂಕಟೇಶ್ ರವರು, ಶ್ರೀ ರಾಮಮೂರ್ತಿರವರು, ಶ್ರೀ ಎಂ ಮಂಜುನಾಥ್ ರವರು, ಚೊಕ್ಕನಹಳ್ಳಿ ನಾಗೇಶ್, ಅರಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಆಂಜಿನಮ್ಮ, ಉಪಾಧ್ಯಕ್ಷರಾದ ಸುರಧೇನುಪುರ ಗ್ರಾಮದ ಶ್ರೀ ಎಸ್ ಮಂಜುನಾಥ್ ರವರು, ಮಾಜಿ ಅಧ್ಯಕ್ಷರಾದ ಶ್ರೀ ಕೆ ಆರ್ ತಿಮ್ಮೇಗೌಡರವರು, ಶ್ರೀಮತಿ ಮುನಿಲಕ್ಷ್ಮಮ್ಮ ಪರಶುರಾಮ್, ಶ್ರೀ ಬಿ ಸಿ ಶಶಿಕುಮಾರ್, ಶ್ರೀ ಲಕ್ಷ್ಮೀನಾರಾಯಣಗೌಡ, ಸದಸ್ಯರುಗಳಾದ ಶ್ರೀ ಕೆ ಎಂ ಅರಸೇಗೌಡ, ಶ್ರೀಮತಿ ನೇತ್ರಾವತಿ ಅಂಬರೀಶ್ ಬಾಬು, ಶ್ರೀಮತಿ ಮುನಿಲಕ್ಷ್ಮಮ್ಮ, ಶ್ರೀಮತಿ ಮಂಜುಳಾ G Suresh, Shrimati Shilpa, Shrimati Manjula, Shri Ramamallappa, Shri Channappa, Shrimati Shanthamma Bharat N, Shrimati Gayatri, Shri Chikka Muniyappa, Shrimati Bhagyamma Ishwarachari, Shrimati Padma M V, Shri Pavan Kumar, Shri Lakshman R, Shri Prakash H, Shri Rajanna P, P D O ಮಾನ್ಯ ತಿಮ್ಮಯ್ಯರವರು, ಕಾರ್ಯದರ್ಶಿ ಮಾನ್ಯ ಉಸ್ಮಾನ್ ರವರು ಮತ್ತು ಸ್ಥಳೀಯ ನಾಗರಿಕರು ಭಾಗವಹಿಸಿದ್ದರು. ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಮಾತನಾಡಿ, ಅರಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಖಾಸಗಿ ಸಂಸ್ಥೆಯ ಸಹಯೋಗದೊಂದಿಗೆ ಸೋಲಾರ್ ಪ್ಲಾಂಟ್ ಉಚಿತವಾಗಿ ಲೋಕಾರ್ಪಣೆ ಮಾಡಿದ್ದಾರೆ. ಕುಡಿಯೋ ನೀರನ್ನು ಸೋಲಾರ್ ಪ್ಲಾಂಟ್ನಿಂದ ಕೊಡತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ವಿದ್ಯುತ್ತನ್ನು ಕೂಡ ಸೋಲಾರ್ ಪ್ಲಾಂಟ್ನಿಂದ ಕೊಡತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಹೆಚ್ಚುವರಿ ಉತ್ಪಾದನೆ ಆದಂಥ ಕರೆಂಟನ್ನು ಬೆಸ್ಕಾಂ ಅವರಿಗೆ ವಾಪಸ್ ಅವರ ದರಕ್ಕೆ ನಾವು ನಿಗದಿ ಮಾಡಿಕೊಟ್ಟು ಅದರಲ್ಲಿ ಬರುವಂಥ ಹಣವನ್ನು ಪಂಚಾಯಿತಿಗೆ ಬರುವ ಹಾಗೆ ಮಾಡಿರುವುದು ರಾಜ್ಯದಲ್ಲಿಯೇ ಇದು ಮೊದಲನೇ ಪ್ರಯೋಗ. ಗ್ರಾಮ ಪಂಚಾಯಿತಿಯಲ್ಲಿ ಮಾಡಿರುವುದು ಅರಕೆರೆ ಪಂಚಾಯಿತಿಯ ವಿಶೇಷವಾದಂಥ ಪಂಚಾಯಿತಿ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಖಾಸಗಿ ಸಂಸ್ಥೆಯ ಸಹಯೋಗದೊಂದಿಗೆ, ಅಂದರೆ ಅವರು ಉಚಿತವಾಗಿ ಪೂರ್ತಿ ಅವರೇ ನಿರ್ಮಾಣವನ್ನು ಮಾಡಿ ಇವತ್ತು ಸೋಲಾರ್ ಪ್ಲ್ಯಾಂಟನ್ನು ಇವತ್ತು ನಮಗೆ ಲೋಕಾರ್ಪಣೆಯನ್ನು ಮಾಡಿದ್ದಾರೆ. ಅಂದರೆ ಇವತ್ತು ನಾವು ಕುಡಿಯೋ ನೀರಿಗೇನು ಬೋರ್ವೆಲ್ಗಳಿದೆ, ಅದಕ್ಕೆ ನಿರಂತರವಾದಂಥ ವಿದ್ಯುತ್ತನ್ನು ಈ ಸೋಲಾರ್ ಪ್ಲ್ಯಾಂಟಿಂದ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಹೆಚ್ಚುವರಿ ಉತ್ಪಾದನೆ ಆದಂಥ ಕರೆಂಟನ್ನು ಕೂಡ ಬೆಸ್ಕಾಮ್ ಅವ್ರಿಗೆ ವಾಪಸ್ಸು ಅವರನ್ನ ದರಕ್ಕೆ ನಾವು ನಿಗದಿ ಮಾಡಿ ಕೊಟ್ಟು ಅದು ಬರ್ತಕ್ಕಂಥ ಹಣವನ್ನು ಕೂಡ ಪಂಚಾಯತಿಗೆ ಬರೋ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು. ಬಹುಶಃ ಇದು ನನಗೆ ಗೊತ್ತಿರೋ ಹಾಗೆ ಇದು ರಾಜ್ಯದಲ್ಲಿ ಇದು ಮೊದಲನೇ ಒಂದು ಪ್ರಯೋಗವನ್ನು ಗ್ರಾಮ ಪಂಚಾಯತಿಯಲ್ಲಿ ಮಾಡಿರ್ತಕ್ಕಂಥದ್ದು. ಅರಕೆರೆ ಗ್ರಾಮ ಪಂಚಾಯತಿ ಒಂದು ವಿಶೇಷವಾದಂಥ ಬೇರೆ ಬೇರೆ ರೀತಿಯಾದಂಥ ಕೆಲಸಗಳನ್ನು ಮಾಡಿ ಒಂದು ಹೆಸರನ್ನು ಪಡೆದಿರ್ತಕ್ಕಂಥದ್ದು. ಆ ಸಾಲಿಗೆ ಇವತ್ತು ಈ ಸೋಲಾರ್ ಪ್ಯಾನಲ್ನ ಏನು ವಿದ್ಯುತ್ ಘಟಕವನ್ನು ಲೋಕಾರ್ಪಣೆಯನ್ನು ಮಾಡಿದ್ದೀವಿ. ಇದು ಎಲ್ಲ ಕಡೆನೂ ಅಷ್ಟೇ, ಅಟ್ಲೀಸ್ಟ್ ಪಂಚಾಯತಿಗೆ ಒಂದಾದ್ರೂ ಈ ಥರ ಮಾಡಬೇಕು. ಇವತ್ತು ಕೇಂದ್ರ ಸರ್ಕಾರ ಕೂಡ ಇದಕ್ಕೆ ಸಬ್ಸಿಡಿಯನ್ನು ಕೂಡ ಕೊಡ್ತಾ ಇದೆ. ಕೆಲವು ಖಾಸಗಿ ಕಂಪ್ನಿಗಳು ಅವರ ಸಿ ಎಸ್ ಆರ್ ಅನುದಾನದ ಅಡಿಯಲ್ಲಿ ಈ ಥರ ಅವರನ್ನು ಅಪ್ರೋಚ್ ಮಾಡಿದ್ರೆ ನೋಡಿ, ಇವತ್ತು ಅಪ್ರೋಚ್ ಮಾಡೋರೆ ಅವ್ರು ಕೊಟ್ಟವ್ರೆ ಅದನ್ನು. ಈ ಥರ ಬೇರೆ ಬೇರೆ ಕಡೆಯೂ ಕೂಡ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು ಅದನ್ನು ಅಪ್ರೋಚ್ ಮಾಡಿದ್ರೆ ಈ ಥರದೊಂದು ಅನುಕೂಲ ಆಗ್ತದೆ. ಮತ್ತು ಎಂಥ ಸಂದರ್ಭದಲ್ಲೂ ಕೂಡ ಯಾವುದೇ ವಿದ್ಯುತ್ಗೆ ಅಡೆತಡೆ ಇರಲ್ಲ. ಕರೆಂಟ್ ಇಲ್ಲ ಅಂದರೂ ಕೂಡ ಇದರಲ್ಲಿ ವಿದ್ಯುತ್ ಇದ್ದೇ ಇರ್ತದೆ. ಕುಡಿಯೋ ನೀರಿಗೆ ಯಾವುದೇ ರೀತಿಯಾದ ಸಮಸ್ಯೆ ಆಗಲ್ಲ.
ಯಾರು ಕ ಇದು ಎನ್ ಜಿ ಒದವ್ರು ಯಾರು ಅನುದಾನ ಯಾರು ಕೊಟ್ಟಿರೋದು? ಎಷ್ಟು ವೆಚ್ಚದ?
ಇದು ಅಮೇರಿಕದ ಒಂದು ಕಂಪನಿ, ಕೋಕೋ ಕೋಲಾ ಕಂಪ್ನಿಯವರು. ಇವತ್ತು ಅವ್ರು ಬರಬೇಕಾಗಿತ್ತು, ಹಬ್ಬದ ಪ್ರಯುಕ್ತ ಅವರು ಬರೋಕ್ಕಾಗಿಲ್ಲ.
ಎಷ್ಟು ವೆಚ್ಚದ?
ವೆಚ್ಚ ಏನು ಅವ್ರು ನಮಗೇನು ಹೇಳಲಿಲ್ಲ.
ಓಕೆ.
ಸೊ ಅವರ ಕಂಪ್ನಿಯಿಂದ ಮಾಡಿರೋದ್ರಿಂದ ವೆಚ್ಚದ ಅಂಕಿಅಂಶಗಳು ನಮಗೇನು ಮಾಹಿತಿಯನ್ನು ಕೊಟ್ಟಿಲ್ಲ.
ಇವತ್ತು ನಮ್ಮ ಅರಕೆರೆ ಗ್ರಾಮ ಪಂಚಾಯಿತಿಯ ಸೊ ನಮ್ಮ ಸೋಲಾರ್ ಪ್ಲ್ಯಾಂಟನ್ನು ಮಾನ್ಯ ಶಾಸಕರಾದಂಥ ಜನಪ್ರಿಯ ಶಾಸಕರು, ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಸ್ ಆರ್ ವಿಶ್ವನಾಥ್ ಅಣ್ಣವರು ಇವತ್ತು ನಮ್ಮ ಸೋಲಾರ್ ಪ್ಲ್ಯಾಂಟನ್ನು ಅರಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಉದ್ಘಾಟನೆ ಮಾಡಿದ್ರು.
ಬನ್ನಿ ಮೇಡಮ್, ಇಲ್ಲಿ ಬನ್ನಿಮ್ಮ.
ಈ ಸೋಲಾರ್ ಪ್ಲ್ಯಾಂಟು ಇಡೀ ದೇಶದಲ್ಲಿ ಸರ್ಕಾರಿ ಮಟ್ಟದಲ್ಲಿ ಮತ್ತು ಪಂಚಾಯಿತಿ ಮಟ್ಟದಲ್ಲಿ ಇದು ಮೊದಲನೇ ಸೋಲಾರ್ ಪ್ಲ್ಯಾಂಟ್ ಅಂತ ನಮಗೆ ಅನಿಸಿದೆ. ಆದರೂ ಕೂಡ ಇಪ್ಪತ್ತೈದು ಎಚ್ ಪಿ ಮೋಟ್ರನ್ನ ಒಂದು ಒಂದೊಂದೂವರೆ ಲಕ್ಷ ಲೀಟ್ರು ಟ್ಯಾಂಕ್ ಓವರ್ ಟ್ಯಾಂಕ್ಗೆ ಎರಡು ಅವರಲ್ಲಿ ತುಂಬತಕ್ಕಂಥದ್ದು ಸಾಮರ್ಥ್ಯ ಒಂದು ಹೊಂದಿದೆ, ಸಾಮರ್ಥ್ಯ ಇರ್ತಕ್ಕಂಥದ್ದು. ಇದು ಭಾಳ ಅನುಕೂಲ ಆಗಿದೆ ಪಂಚಾಯತಿಗೆ. ಇಪ್ಪತ್ತೈದು ಎಚ್ ಪಿಗೆ ಸಾಮಾನ್ಯವಾಗಿ ಒಂದು ತಿಂಗಳಿಗೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಕರೆಂಟ್ ಬಿಲ್ ಉತ್ ಉಳಿತಾಯ ಆಗುತ್ತೆ ಒಂದು.
ಓಕೆ.
ಎರಡನೇದು, ಹೆಚ್ಚುವರಿ ಕರೆಂಟ್ ಆದಂಥದ್ದು ನಮ್ಮ ಕೆ ಇ ಬಿ ಅವ್ರಿಗೇ ರಿಟರ್ನ್ ಹೋಗುತ್ತೆ.
ಓ,
ಅದಕ್ಕೆ ಹೆಚ್ಚಿನದ್ದು ಕರೆ ಏನು ನಮಗೆ ಹಣ ಬರ್ತದೆ, ಅದನ್ನು ನೆಕ್ಸ್ಟು ಪಂಚಾಯತಿ ಲಿಮಿಟ್ಗೆ ಸ ನಮ್ಮ ಏನು ಲೋ ರೋಡ್ ಸೈಡಲ್ಲಿ ಲೈಟಿಂಗ್ಸ್ ಇರ್ತಕ್ಕಂಥ ಲೈಟ್ಗಳಿಗೆ ಮೈನಸ್ ಮಾಡ್ತಕ್ಕಂಥದ್ದು ವ್ಯವಸ್ಥೆನೂ ಕೂಡ ಭಾಳ ಚೆನ್ನಾಗಿದೆ ಇದು.
ಪಂಚಾಯತಿಗೆ. ಓ, ಹಿಂಗೆ ಲಿಂಕ್.
ಈ ವ್ಯವಸ್ಥೆನ ಇಡೀ ದೇಶದಾದ್ಯಂತ ಎಲ್ಲ ಪಂಚಾಯತಿಗಳು ಮಾಡ್ತಕ್ಕಂಥದ್ದು ಮಾಡಬೇಕು ಅಂತ ನಾನು ನಿಮ್ಮ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಈ ಸೋಲಾರ್ ಪ್ಲ್ಯಾಂಟನ್ನು ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ನಮ್ಮ ಮುಂಚೂಣಿಯಾಗಿರ್ತಕ್ಕಂಥ ನಮ್ಮ ಶಾಸಕರಿಗೆ ವಿಶ್ವನಾಥ್ ಅಣ್ಣವ್ರಿಗೆ ನಿಮ್ಮ ಮೂಲಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಓಕೆ.
ಇವತ್ತು ಏನು ಅರಕೆರೆ ಗ್ರಾಮ ಪಂಚಾಯತಿ ವತಿಯಿಂದ ಸುರದೇನಪುರ ಗ್ರಾಮ ಗೇಟಲ್ಲಿ ಬಸಲಿಂಗಪ್ಪ ಬಡಾವಣೆಯಲ್ಲಿ ಇವತ್ತೇನು ಸೋಲಾರ್ ಪ್ಲಾಂಟ್ ಉದ್ಘಾಟನೆಗೆ ಬಂದಂಥ ನಮ್ಮ ಶಾಸಕರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಏನು ಈ ನಮ್ಮ ಎನ್ ಜಿ ಒಗಳು ಮಾಡಿಕೊಟ್ಟಿದ್ದಾರೆ, ಕೋಕಾ ಕೋಲಾ ಕಂಪ್ನಿ ಮತ್ತು ಅಮೇರಿಕ ಕಂಪ್ನಿಯವರು, ಇದು ಸಹಭಾಗಿತ್ವದಲ್ಲಿ ಇವತ್ತು ಸೋಲಾರ್ ಪ್ಲಾಂಟ್ ಇನಾಗ್ರೇಷನ್ ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮ ಯಶಸ್ವಿಗೆ ಮೂಲ ಕಾರಣ ನಮ್ಮ ಪಂಚಾಯಿತಿಯ ಎಲ್ಲ ಅಧ್ಯಕ್ಷರು, ಸದಸ್ಯರುಗಳು, ಎಲ್ಲ ಉಪಾಧ್ಯಕ್ಷರುಗಳು, ಆಮೇಲೆ ಇಲ್ಲ ನಮ್ಮ ಸದಸ್ಯ ಇವರು ನಮ್ಮ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಮಾಜಿ ಅಧ್ಯಕ್ಷರು, ಹಾಗೆ ನಮ್ಮ ಈ ಮೇನ್ ಮುಖ್ಯ ಕಾರ್ಯಕರ್ತರ ಕಾರಣಕರ್ತರಾದಂಥ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅಣ್ಣವರು ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಮುಖಂಡರುಗಳು ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಎಲ್ಲರೂ ಕೈಗೂಡಿಸ್ಬೇಕು. ಯಾಕಂದರೆ ಇವತ್ತು ನಮ್ಮ ಸುರದೇಂಪುರ ಬಸಲಿಂಗಪ್ಪ ಬಡಾವಣೆ ಗೇಟಲ್ಲಿ ಆಗಿರೋಂಥ ಕಾರ್ಯಕ್ರಮ ಮುಂದೆ ನಮ್ಮ ರಾಜ್ಯವ್ಯಾಪಿ, ದೇಶವ್ಯಾಪಿ ಇದೇ ಕಾರ್ಯಕ್ರಮ ಆಗಬೇಕು. ನಮ್ಮ ಮೋದಿಜಿ ಕಂಡಂಥ ಕನಸು ನನಸಾಗಬೇಕು. ಇಡೀ ದೇಶದಲ್ಲೇ ಇವ ಇದು ಸೌರ ವಿದ್ಯುತ್ ಶಕ್ತಿ ಘಟಕ ಸೋಲಾರಿಂದ ಏನು ನಡೀತದೆ, ಎಲ್ಲ ಜನತೆಗೂ ನೀರು ಸಿಗಬೇಕಾದ್ರೆ ಇವತ್ತೇನು ಹರ್ ಹರ್ ಜಲ್ ನಮ್ಮ ಮೋದಿಯವರು ಮನೆ ಮನೆಗೆ ಕುಡಿಯೋ ನೀರು ಮಾಡಿದ್ದಾರೆ. ಆ ಆ ನಿಟ್ಟಿನಲ್ಲಿ ಕರೆಂಟ್ಗಳು ಸಮಸ್ಯೆ ಆಗ್ತದೆ ಮುಂದಿನ ದಿನಗಳಲ್ಲಿ. ಒಂದು ಕರೆಂಟು ನೀವು ಎಲ್ಲೋ ಒಂದು ಮಳೆ ಗಾಳಿ ಬಂದಾಗ ಕರೆಂಟ್ಗಳು ಪವರ್ಸ್ ಕಮ್ಮಿ ಆಗ್ತದೆ. ಅದೇ ಸೋಲಾರ್ ಪ್ಲ್ಯಾಂಟ್ ಇದ್ದರೆ ಇದು ಟೆಕ್ನಾಲಜಿಯಲ್ಲಿ ಮಾಡಿದ್ದಾರೆ, ನಮ್ಮ ನಿರಂತರವಾಗಿ ಸೋಲಾರು ನೀರು ನೀರು ಶಕ್ತಿ ಅವರಿಂದ ನೀರು ಹೋಗ್ತಾ ಇರ್ತದೆ, ಜನಗಳಿಗೆ ನೀರಿನ ಸಹ ಅಭಾವ ಇರಲ್ಲ.
ನಿರಂತರವಾಗಿ ಸರ್ ವಿದ್ಯುತ್ ಶಕ್ತಿ ಸರಬರಾಜು.
ಏನಂದರೆ ಈ ಕಾರ್ಯಕ್ರಮ ಇನ್ನೂ ಎಲ್ಲ ಕಡೆ ಯಶಸ್ವಿ ಆಗಲಿ ಅಂತ ಹೇಳ್ತಾ ನಾನು ಇವತ್ತು ನನಗೆ ತುಂಬ ನನಗೆ ನಾನು ತುಂಬ ಸಂತೋಷ ಆಗ್ತಾಯಿದೆ ನಮ್ಮ ಗ್ರಾಮದಲ್ಲಾಗಿರೋದಕ್ಕೆ. ನನ್ನ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜಯ ಕರ್ನಾಟಕ.
ಇವತ್ತು ನಮ್ಮ ಸುರದೇಂಪುರ ಗೇಟಿನಲ್ಲಿ ಸೋಲಾರ್ ಪ್ಲಾಂಟು ಆಗಿರೋದ್ರಿಂದ ನಮ್ಮೆಲ್ಲ
ಏನು ಬೇಕಾದ್ರೆ.
ಸದಸ್ಯರಿಗೂ ಹಾಗೂ ಪಿ ಡಿ ಒ, ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ನಮ್ಮ ಎಸ್ ಆರ್ ವಿಶ್ವನಾಥಣ್ಣನವರ ಆಶೀರ್ವಾದಗಳೊಂದಿಗೆ ಈ ಸೋಲಾರ್ ಪ್ಲಾಂಟು ನಿರ್ಮಿಸಿದ್ದಾರೆ. ಕೊಕೋ ಕೋಲಾ ಕಂಪ್ನಿ ಹಾಗೂ ಪೂರ್ತಿ ಏನು ಈ ಅನುದಾನದಡಿ ನಮ್ಮ ನರೇಂದ್ರ ಮೋದಿಜಿಯವರು ಕನಸು ಕಂಡಿದ್ದಾರೆ, ಅದರಂತೆ ನೆರವೇರಿದೆ. ಎಲ್ಲರಿಗೂ ನಮ್ಮ ತುಂಬ ಹೃದಯದ ಧನ್ಯವಾದಗಳು.
ಓಕೆ.
ಅರಕೆರೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸುರದೇನ್ಪುರ ಗ್ರಾಮದಲ್ಲಿ ಸೌರಶಕ್ತಿ ವಿದ್ಯುತ್ತನ್ನು ಬಳಸಿ ಮೋಟ್ರು ವಾಟ್ರದ್ದು ಇದು ಮಾಡಿದಾರಲ್ಲ, ಇದು ತುಂಬ ಒಂದು ಒಳ್ಳೆ ಖುಷಿಯಾದ ವಿಷಯ. ಇದಕ್ಕೆ ನಮ್ಮ ಶಾಸಕರು ಬಂದು ಉದ್ಘಾಟನೆಯನ್ನು ಮಾಡಿ ಹೋಗಿದ್ದಾರೆ. ಎಲ್ಲರ ಸಹಕಾರದಿಂದ ಇವತ್ತು ಸೌರಶಕ್ತಿ ಒಂದು ನೀರಿಂದು ಘಟಕ ಉತ್ಪಾದನೆ ಇಲ್ಲಿ ಸ್ಥಾಪನೆ ಆಗಿದೆ. ಇದು ಪ್ರತಿಯೊಂದು ಊರಿನಲ್ಲೂ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಮಾದರಿ, ನಮ್ಮ ಪಂಚಾಯತಿ ಕಡೆಯಿಂದ ಒಂದು ಮಾದರಿ ಆಗಿದೆ. ಇದಕ್ಕೆ ಕಾರಣಕರ್ತರಾದಂಥ ಎನ್ ಜಿ ಒಗಳು ಏನು ಮಾಡಿದ್ದಾರೆ ಅವರಿಗೆ ನಾನು ನಮ್ಮ ಪಂಚಾಯತಿ ಪರವಾಗಿ ಹಾಗೂ ಊರಿನ ನಮ್ಮ ಸುರದೇನ್ಪುರ ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಹಾಗೂ ಶಾಸಕರ ಸಹಕಾರ ನಮಗೆ ತುಂಬ ಇದೆ. ಯಾಕೆಂದರೆ ಈ ಥರ ಒಬ್ಬರು ಶಾಸಕರು ಸಿಕ್ಕರೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ತೀವಿ ಅನ್ನೋ ಒಂದು ನಮಗೊಂದು ಶಕ್ತಿ ಸ್ಫೂರ್ತಿದಾಯಕ ಅವರು ಯಾವತ್ತೂ. ಅವ್ರು ಬಂದು ಇಲ್ಲಿ ಘಟಕನ ಒಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಹೇಗೆ ನಮ್ಮ ಪ್ರಧಾನಮಂತ್ರಿ ಆದಂಥ ನಮ್ಮ ಮೋದಿಜಿಯವರು ಮನೆ ಮನೆಗೆ ಗಂಗೆ ಅಂತ ಒಂದು ಸಿಸ್ಟಮ್ ಏನು ತಂದಿದ್ದಾರೆ, ಇದು ಒಂದು ಸೋಲಾರ್ ಸಿಸ್ಟಮ್ ಕೂಡ ಮನೆ ಮನೆಗೆ ತರ್ಬೋದು, ಆ ರೀತಿ ಇದೆ. ಮನೆ ಮನೆಗೂ ಇದನ್ನು ಕೂಡ ಮಾಡ್ಕೋಬೋದು. ಸಬ್ಸಿಡಿ ಇದೆ ಗೌರ್ಮೆಂಟ್ ಕಡೆಯಿಂದ. ಅದನ್ನು ಯಾವ ರೀತಿ ಬಳಸ್ಕೊಬೇಕು ಅಂತ ಜನಕ್ಕೆ ಇನ್ನೂ ಅಷ್ಟು ಗೊತ್ತಿರಲ್ಲ. ಈಗ ಒಂದು ಸಣ್ಣ ಮಟ್ಟದಲ್ಲಿ ಇದಾಗಿದೆ. ಹೇಳ್ಬೇಕಂದ್ರೆ ಇದು ನಮ್ಮ ಕರ್ನಾಟಕದಲ್ಲಿ ಇದು ಮೊದಲನೇದು ಅಂತ ಹೇಳ್ತಿದ್ದಾರೆ. ಅದೊಂದು ನಮಗೆ ಖುಷಿಯಾದ ವಿಚಾರ. ಮತ್ತು ಸೋಲಾರು ನೋಡಿ, ನಮ್ಮ ಸೂರ್ಯನಿಂದಲೇ ಶಕ್ತಿ ಬರ್ತಾ ಇದೆ, ಕಣ್ಣು ಕಾಣಿಸುವಂಥ ಶಕ್ತಿ ಇದು. ಇದರಿಂದ ಒಂದು ನೀರನ್ನೇ ಇದು ಮಾಡಿ ನಾವು ಕರೆಂಟ್ ಬೇಕೇ ಇಲ್ಲ ಇದಕ್ಕೆ, ಸೋಲಾರ್ ಶಕ್ತಿಯಿಂದನೇ ಬಳಸ್ತಾ ಇದ್ದೀವಿ ಅಂತ ಅಂದಾಗ ಇದೊಂದು ಮಾದರಿ ಪಂಚಾಯತಿ ನಮ್ಮದು. ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತೀವಿ. ಇದು ಕೂಡ ಒಂದು ಮಾದರಿಯಾಗಿದೆ. ಬೇರೆ ಪಂಚಾಯತಿಗಳು ಕೂಡ ಇದನ್ನು ಬ ನೋಡಿ ಮಾಡಬೇಕು ಅನ್ನೋದು ನನ್ನ ಇದು ಇದನ್ನೆಲ್ಲ ನೋಡಿದಾಗ ನನಗಂತೂ ಅನಿಸಿದೆ.
ನಿಮ್ಮ ಹೆಸರು?
ನನ್ನ ಹೆಸರು ಪದ್ಮಾ ಮುನಿಕೃಷ್ಣಪ್ಪ, ಅರಕೆರೆ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷ.
ಓಕೆ.